ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋಗಳಲ್ಲಿ ಒಂದಾದ bigg boss Kannada ಸೀಸನ್ ಹನ್ನೊಂದು ಶುರುವಾಗೋದಕ್ಕೆ ಇನ್ನೇನು ಹೆಚ್ಚು ದಿನ ಉಳಿದಿಲ್ಲ. ಇನ್ನೆರಡು ವಾರದಲ್ಲಿ ಬಿಗ್ ಬಾಸ್ ಶುರು ಮಾಡೋದಕ್ಕೆ ಸಕಲ ಸಿದ್ಧತೆ ನಡೆದಿದೆ. ಕಳೆದ ವರ್ಷದ ಬಿಗ್ ಬಾಸ್ ಸೀಸನ್ ಟೆನ್ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗಿತ್ತು. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ಮೇಲೆ ಸಾಕಷ್ಟು ನಿರೀಕ್ಷೆ ಹುಟ್ಕೊಂಡಿದೆ. ಈಗಾಗಲೇ ಅಲ್ಲೊಂದು ಇಲ್ಲೊಂದು ಸ್ಪರ್ಧಿಗಳ ಹೆಸರು ಕೂಡ ಓಡಾಡ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಹೊರಬಿದ್ದಿದೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಕಿಚ್ಚ sudeep ಇರೋದಿಲ್ಲ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಅಷ್ಟೇ ಆಗಿದ್ರೆ ನಂಬೋದು ಅನುಮಾನ ಎನ್ನಲಾಗ್ತಾ ಇತ್ತು. ಆದ್ರೆ sudeep ಜಾಗಕ್ಕೆ ಬೇರೆ ನಿರೂಪಕರ ಆಯ್ಕೆಯೂ ಆಗಿದೆ ಅನ್ನೋ ಸುದ್ದಿ ಕಿರುತೆರೆ ವಲಯದಲ್ಲಿ ದೊಡ್ಡದಾಗಿ ಹಬ್ಬಿದೆ. ಹಾಗಾದ್ರೆ ಕಿಚ್ಚ sudeep ಬಿಗ್ ಬಾಸ್ನಿಂದ ಹೊರ ಹೋಗಿದ್ಯಾಕೆ? ಕಿಚ್ಚನ ಸ್ಥಾನದಲ್ಲಿ ಬಂದು ಇಡೀ ಕಾರ್ಯಕ್ರಮವನ್ನ ನಡೆಸಿಕೊಡೋದ್ಯಾರು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈಗಾಗಲೇ ಸ್ಪರ್ಧಿಗಳ ಆಯ್ಕೆ ಬಹುತೇಕ ಫೈನಲ್ ಆಗಿದೆ. ಬಿಗ್ ಬಾಸ್ ಮನೆಯ ಒಂದಿಷ್ಟು ಕನ್ಸ್ಟ್ರಕ್ಷನ್ ಕೆಲಸವೂ ಆಲ್ಮೋಸ್ಟ್ ಮುಕ್ತಾಯ ಆಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕಿಚ್ಚ sudeep ಅವರೇ ಬಿಗ್ ಬಾಸ್ ಆಗಿ ಕಾರ್ಯಕ್ರಮ ನಡೆಸಿಕೊಡ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಈಗ ಆಗಿರೋದೇ ಬೇರೆ ಕಥೆ ಹೇಳ್ತಾ ಇದೆ. ಸೀಸನ್ ಒಂದರಿಂದ ಸೀಸನ್ ಹತ್ತರವರೆಗೂ ಇಡೀ ಕಾರ್ಯಕ್ರಮವನ್ನ ಹೋಸ್ಟ್ ಮಾಡಿದ್ದು ಕಿಚ್ಚ sudeep. ಎಂಥದೇ ಸಿನಿಮಾ ಶೂಟಿಂಗ್ ಇದ್ರು ಏನೇ ಇದ್ರು ಬಿಗ್ ಬಾಸ್ ನಿರೂಪಣೆಯನ್ನ ಬಿಟ್ಟಿರ್ಲಿಲ್ಲ. ಆದ್ರೆ ಈ ಬಾರಿ ಇದ್ದಕ್ಕಿದ್ದಂತೆ ಬಿಗ್ ಬಾಸ್ನಿಂದ ಹೊರ ಹೋಗಿದ್ದಾರೆ ಅನ್ನೋ ಸುದ್ದಿ ಆಗ್ತಾ ಇದೆ. ಅದರಲ್ಲೂ ಕೂಡ ಕಲರ್ಸ್ ಕನ್ನಡ ವಾಹಿನಿಯ ಮೂಲಗಳೇ ಹೇಳುವಂತೆ sudeep ಈ ಸೀಸನ್ನಲ್ಲಿ ಕಾಣಿಸಿಕೊಳ್ಳೋದು ಅನುಮಾನ ಅಂತೆ. ಅವರ ಸ್ಥಾನದಲ್ಲಿ ಬೇರೆ ಹೀರೋನ ತಂದಿಲ್ಸೋದಕ್ಕೆ ಪ್ಲಾನ್ ನಡೆದಿದೆಯಂತೆ. ಈಗಾಗಲೇ ಕನ್ನಡವನ್ನ ಹೊರತುಪಡಿಸಿ ಬೇರೆ ಬೇರೆ ಭಾಷೆಯಲ್ಲೂ ನಿರೂಪಕರನ್ನ ಬದಲಾವಣೆ ಮಾಡಿದ್ದಾರೆ. ಹಿಂದಿಯಲ್ಲಿ ಸಲ್ಮಾನ್ ಖಾನ್ ಬದಲಾಗಿದ್ದಾರೆ, ತಮಿಳಿನಲ್ಲಿ ಕಮಲ್ ಹಾಸನ್ ಹೊರ ನಡೆದಿದ್ದಾರೆ. ಇದರಂತೆ ಕನ್ನಡದಲ್ಲೂ ನಿರೂಪಕರನ್ನ ಬದಲಿಸೋದಕ್ಕೆ ತೀರ್ಮಾನ ಮಾಡಿದ್ದಾರಂತೆ. ಆತ್ಮೀಯರೇ, ನಟ sudeep ಬಿಗ್ ಬಾಸ್ ನಿರೂಪಣೆಯಿಂದ ಬದಲಾವಣೆ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಹಬ್ತಾ ಇದ್ದಂತೆ ಇದಕ್ಕೆ ಕಾರಣ ಏನು ಅನ್ನೋದರ ಚರ್ಚೆ ಶುರುವಾಗಿದೆ. ಇದಕ್ಕೂ ಮೂರ್ನಾಲ್ಕು ರೀಸನ್ ಇದೆ. ಮೊದಲನೆಯದಾಗಿ ನಟ sudeep ಗೆ ನೀಡ್ತಾ ಇರುವ ದೊಡ್ಡ ಮೊತ್ತದ ಸಂಭಾವನೆಯೇ ಕಾರಣ ಎನ್ನಲಾಗ್ತಾ ಇದೆ. ಯಾಕಂದ್ರೆ sudeep ಒಮ್ಮೆ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ರೆ ಕೋಟಿ ಕೋಟಿ ಲೆಕ್ಕದಲ್ಲಿ ಸಂಭಾವನೆ ನೀಡಲಾಗುತ್ತೆ. ಏನಿಲ್ಲ ಅಂದ್ರೂ ನಾಲ್ಕರಿಂದ ಐದು ಕೋಟಿ ಕೊಡ್ತಾರೆ ಅನ್ನೋ ಮಾತಿದೆ. ಇದೇ ಕಾರಣಕ್ಕೆ sudeep ರನ್ನ ಬದಲಾವಣೆ ಮಾಡಲಾಗ್ತಾ ಇದೆ ಅನ್ನೋ ಮಾತಿದೆ. ಅದರಲ್ಲೂ ಹಿಂದಿಯಲ್ಲಿ ಈಗಾಗಲೇ ಸಲ್ಮಾನ್ ಖಾನ್ ಜಾಗದಲ್ಲಿ ಅನಿಲ್ ಕಪೂರ್ ಬಂದಿದ್ದಾರೆ. ಸಲ್ಮಾನ್ ಖಾನ್ರನ್ನ ಬದಲಾವಣೆ ಮಾಡಿರೋದ್ರಿಂದ ಯಾವುದೇ ರೀತಿಯ ದೊಡ್ಡ ಬದಲಾವಣೆಯಾಗಿಲ್ಲ.
ಅನಿಲ್ ಕಪೂರ್ ನಿರೂಪಣೆ ಮಾಡುವ ಹಿಂದಿ ಬಿಗ್ ಬಾಸ್ ಸಹ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಾಣ್ತಾ ಇದೆ. ಹೀಗಾಗಿಯೇ ಕನ್ನಡದಲ್ಲೂ ಬೇರೆ ನಟರನ್ನ ಕರೆತರೋದಕ್ಕೆ ಪ್ಲಾನ್ ನಡೀತಿದೆಯಂತೆ. ಆತ್ಮೀಯರೇ, sudeep ಇರ್ತಾರೆ ಇರಲ್ಲ ಅನ್ನೋದರ ಬಗ್ಗೆ ಇನ್ನೂ ಅಧಿಕೃತವಾಗಿ ಯಾವುದೇ ಮಾಹಿತಿ ಹೊರಬಿದ್ದಿಲ್ಲ. sudeep ಆಗಲಿ ಅಥವಾ ಕಲರ್ಸ್ ಕನ್ನಡ ವಾಹಿನಿಯವರಾಗಲಿ ಇನ್ನೂ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಆದ್ರೆ sudeep ಜಾಗದಲ್ಲಿ ಇನ್ನೊಬ್ಬ ನಟನನ್ನ ಆಯ್ಕೆ ಮಾಡಲಾಗಿದೆ ಅನ್ನೋ ಸುದ್ದಿ ಸಹ ಹರಿದಾಡ್ತಾ ಇದೆ. ಅದು ಬೇರ್ಯಾರೂ ಅಲ್ಲ, ನಟ ರಿಷಬ್ ಶೆಟ್ಟಿಯನ್ನ ಕಲರ್ಸ್ ಕನ್ನಡ ವಾಹಿನಿಯವರು ಸಂಪರ್ಕ ಮಾಡಿದ್ದಾರೆ. ಕಾಂತಾರ ಸಿನಿಮಾದ ಬಳಿಕ rishab SHETTY ಡಿವೈನ್ ಸ್ಟಾರ್ ಆಗಿ ಇಡೀ ಭಾರತಕ್ಕೆ ಚಿರಪರಿಚಿತರಾಗಿದ್ದಾರೆ. ರಿಷಬ್ ಬರೀ ಕನ್ನಡದ ನಟನಾಗಿ ಉಳಿದಿಲ್ಲ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಸದ್ದು ಮಾಡ್ತಿದ್ದಾರೆ. ಹೀಗಾಗಿ ರಿಷಬ್ಗೆ ಬಿಗ್ ಬಾಸ್ ಜವಾಬ್ದಾರಿ ನೀಡಿದ್ರೆ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುತ್ತೆ ಅನ್ನೋದು ಕಲರ್ಸ್ ತಂಡದ ಪ್ಲಾನ್ ಇದ್ದಂತೆ ಕಾಣ್ತಾ ಇದೆ. ಈಗಾಗಲೇ ಕಾಂತಾರ ಪಾರ್ಟ್ ಟು ಶೂಟಿಂಗ್ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಿಗ್ ಬಾಸ್ ಶುರುವಾಗೋದಕ್ಕೂ ಇನ್ನು ಒಂದು ತಿಂಗಳಿದೆ. ಅಷ್ಟರಲ್ಲಿ ಆ ಸಿನಿಮಾದ ಶೂಟಿಂಗ್ ಸಹ ಮುಗಿಯಲಿದೆ. ಅಲ್ಲಿಗೆ ರಿಷಬ್ ಬಿಗ್ ಬಾಸ್ಗೆ ಬರೋದಕ್ಕೆ ಸರಿಯಾಗಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಯಾವುದನ್ನು ಈಗಾಗಲೇ ಅಧಿಕೃತವಾಗಿ ಹೇಳೋದಿಕ್ಕಾಗಲ್ಲ. ಕಲರ್ಸ್ ಆಗಲಿ ಅಥವಾ ರಿಷಬ್ ಆಗಲಿ ಈ ಬಗ್ಗೆ ಹೇಳಿದಾಗಲೇ ಪಕ್ಕಾ ಆಗೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.